ಅಪವರ್ತ್ಯ ಮತ್ತು ಅಪವರ್ತನಗಳು ತಿಳ್ಕೊಂಡ ನಂತರ ಮುಂದೆ ನಾವು ಲಸಾವನ್ನು ಹೇಗೆ ತೆಗಿಬೇಕು ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಸೊ ಈ ಎಂಟು ಮತ್ತು ಹನ್ನೆರಡರ ಲಸ ತೆಗಿಬೇಕು ಅಂದಾಗ ಚಿಕ್ಕ ಸಂಖ್ಯೆಯಿಂದ ತೆಗೆದುಕೊಂಡು ಹೋಗೋಣ. ಎರಡರಿಂದ ಪ್ರಾರಂಭ ಮಾಡೋಣ. ಸೊ ಎರಡು ಮಗ್ಗಿಯಲ್ಲಿ ಎರಡು ನಾಲ್ಕಲೆ ಎಂಟು, ಎರಡು ಆರ್ಲೆ ಹನ್ನೆರಡು. ಓಕೆ, ನೆಕ್ಸ್ಟ್ ಮತ್ತೆ ಎರಡರಿಂದ ಹೋಗುತ್ತೆ, ಎರಡು ಎರಡಲೆ ಎರಡ ಮೂರಲೆ, ಮತ್ತೆ ಎರಡರಿಂದ ಹೋಗುತ್ತೆ ಎರಡು ಒಂದೇ, ಆ ಮಧ್ಯದಲ್ಲಿ ನಾಲ್ಕರಲ್ಲಿ ಎಷ್ಟಿದೆ ಅಷ್ಟೇ ಬರಬೇಕು, ಮೂರು. ಆಮೇಲೆ ಮೂರು, ಕೊನೆವರೆಗೂ ಒಂದೊಂದು ಬರುವವರೆಗೂ ನಾವು ಲಸಾವನ್ನ ತೆಗೆದುಕೊಂಡು ಹೋಗ್ಬೇಕು. ಸೊ ಬಂದ ನಂತರ ಈ ಸಂಖ್ಯೆಗಳಿಗೆ ಏನ್ ಮಾಡಬೇಕು? ಗುಣಾಕಾರವನ್ನು ಮಾಡಬೇಕು. ಎಷ್ಟಿದೆ? ಎರಡು ಒಂದ್ಸರಿ, ಮತ್ತೊಂದ್ಸರಿ ಎರಡಿದೆ, ಮತ್ತೊಂದ್ಸರಿ ಎರಡಿದೆ, ನೋಡಿ ಒಂದು ಎರಡು ಮೂರು ಸರಿ ಎರಡಿದೆ, ಆಮೇಲೆ ಮೂರು.
ಎರಡು, ಮೂರು,
ಈಗ ಇವನ್ನ ಗುಣಿಸ್ಕೊಂಡು ಹೋಗ್ಬೇಕು. ಎರಡೊಂದೆರಡು, ಎರಡೆರಡು ನಾಲ್ಕು ಆಯ್ತು, ನಾಲ್ಕು ಎರಡೇ ಎಂಟು, ಎಂಟು ಮೂರಲೆ ಇಪ್ಪತ್ತ ನಾಲ್ಕು.
ಎಂಟು.
ಸೊ ಈ ಇಪ್ಪತ್ನಾಲ್ಕೇನು ಎಂಟು ಮತ್ತು ಹನ್ನೆರಡರ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ನೋಡಿ.